ಮೂಲಕ ಹಿಂದೂಗಳ ಆಸ್ತಿ ಕಬಳಿಕೆ ವಿರುದ್ಧ ಇವತ್ತು ರಾಜ್ಯ ಬಿ ಜೆ ಪಿ ನಮ್ಮ ಪಕ್ಷದ ಮುಖಂಡರಾಗಿರುವಂತಹ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಹಾಗೂ ಆಯಾ ಜಿಲ್ಲೆ ತಾಲೂಕುಗಳಲ್ಲಿ ಮಂಡಲ ಮತ್ತು ಜಿಲ್ಲಾಧ್ಯಕ್ಷರುಗಳು ಹಾಗೂ ನಮ್ಮ ಎಲ್ಲ ಹಿರಿಯ ನೇತಾರರ ನೇತೃತ್ವದಲ್ಲಿ ನಾವು ಒಂದು ದಿನದ ಪ್ರತಿಭಟನೆಯನ್ನು ಕೈಗೊಂಡಿದ್ದೀವಿ. ಕೆಲವು ಕಡೆ ಪ್ರೊಸೆಷನಲ್ಲಿ ಹೋಗಿ ಡಿ ಸಿ ಆಫೀಸ್ನಲ್ಲಿ ಎದುರುಗಡೆ ಧರಣಿಯನ್ನು ಕೂರ್ತಾ ಇದ್ದೀವಿ. ಕೆಲವು ಕಡೆ ಅಹೋರಾತ್ರಿ ಧರಣಿಯನ್ನು ಕೂಡ ನಡೀತಾ ಇದೆ. ವಿಜಾಪುರದಲ್ಲಿ ಮೂರು ದಿನಗಳ ಅಹೋರಾತ್ರಿ ಧರಣಿ ನಡೆದು ಕೇಂದ್ರ ಸಚಿವೆಯಾಗಿದ್ದಂಥ ಸಚಿವೆಯಾಗಿರುವ ಶೋಭಾ ಕರಂದ್ಲಾಜೆ ಅವರು ಬಂದಿದ್ದರು, ಜೆ ಪಿ ಸಿ ಬಂದಿತ್ತು. ಈಗ ಇಡೀ ರಾಜ್ಯಾದ್ಯಂತ ಪಕ್ಷದ ವತಿಯಿಂದ ಈ ರೀತಿ ಹೋರಾಟವನ್ನು ಕೈಗೆತ್ತಿಕೊಂಡಿದ್ವಿ. ಹಿಂದೂಗಳ ಆಸ್ತಿಯನ್ನು ಉಳಿಸ್ಕೊಡ್ಬೇಕು, ನಮ್ಮ ಮಠಮಾನ್ಯಗಳ ಆಸ್ತಿಯನ್ನು ಉಳಿಸ್ಬೇಕು. ಹಾಗೆ ಮಂತ್ರಾಲಯಕ್ಕೂ ಕೂಡ ತಕರಾರು ಎತ್ತುತ್ತಿದ್ದಾರೆ, ಅದಕ್ಕೂ ಕೂಡ ಅಪಾಯ ಎದುರಾಗಬಾರ್ದು ಅನ್ನೋ ದೃಷ್ಟಿಯಿಂದ ಬಿ ಜೆ ಪಿ ರಾಜ್ಯವ್ಯಾಪಿ ಚಳವಳಿಯನ್ನು ಹಮ್ಮಿಕೊಂಡಿದೆ. ಇದಕ್ಕೆ ಸಮಸ್ತ ಹಿಂದೂಗಳು ಕೈ ಜೋಡಿಸಬೇಕು. ಇದು ಕೇವಲ ಒಂದು ಪಕ್ಷದ ಕಾರ್ಯಕ್ರಮ ಅಲ್ಲ, ಇದು ಹಿಂದೂಗಳ ಅಳಿವು ಮತ್ತು ಉಳಿವಿನ ಪ್ರಶ್ನೆಯಾಗಿದೆ. ಇದಕ್ಕೆ ಎಲ್ಲರೂ ಕೂಡ ಇದಕ್ಕೆ ಕೈ ಜೋಡಿಸಿ ನಾವು ಕೆಲಸವನ್ನು ಮಾಡಿದ್ರೆ ಅಷ್ಟೇ ಇದನ್ನು ಭೂಮಿಯನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ. ಮೂಲಕ ಹಿಂದೂಗಳ ಆಸ್ತಿ ಕಬಳಿಕೆ ವಿರುದ್ಧ ಇವತ್ತು ರಾಜ್ಯ ಬಿ ಜೆ ಪಿ ನಮ್ಮ ಪಕ್ಷದ ಮುಖಂಡರಾಗಿರುವಂತಹ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಹಾಗೂ ಆಯಾ ಜಿಲ್ಲೆ ತಾಲೂಕುಗಳಲ್ಲಿ ಮಂಡಲ ಮತ್ತು ಜಿಲ್ಲಾಧ್ಯಕ್ಷರುಗಳು ಹಾಗೂ ನಮ್ಮ ಎಲ್ಲ ಹಿರಿಯ ನೇತಾರರ ನೇತೃತ್ವದಲ್ಲಿ ನಾವು ಒಂದು ದಿನದ ಪ್ರತಿಭಟನೆಯನ್ನು ಕೈಗೊಂಡಿದ್ದೀವಿ. ಕೆಲವು ಕಡೆ ಪ್ರೊಸೆಷನಲ್ಲಿ ಹೋಗಿ ಡಿ ಸಿ ಆಫೀಸ್ನಲ್ಲಿ ಎದುರುಗಡೆ ಧರಣಿಯನ್ನು ಕೂರ್ತಾ ಇದ್ದೀವಿ. ಕೆಲವು ಕಡೆ ಅಹೋರಾತ್ರಿ ಧರಣಿಯನ್ನು ಕೂಡ ನಡೀತಾ ಇದೆ. ವಿಜಾಪುರದಲ್ಲಿ ಮೂರು ದಿನಗಳ ಅಹೋರಾತ್ರಿ ಧರಣಿ ನಡೆದು ಕೇಂದ್ರ ಸಚಿವೆಯಾಗಿದ್ದಂಥ ಸಚಿವೆಯಾಗಿರುವ ಶೋಭಾ ಕರಂದ್ಲಾಜೆ ಅವರು ಬಂದಿದ್ದರು, ಜೆ ಪಿ ಸಿ ಬಂದಿತ್ತು. ಈಗ ಇಡೀ ರಾಜ್ಯಾದ್ಯಂತ ಪಕ್ಷದ ವತಿಯಿಂದ ಈ ರೀತಿ ಹೋರಾಟವನ್ನು ಕೈಗೆತ್ತಿಕೊಂಡಿದ್ವಿ. ಹಿಂದೂಗಳ ಆಸ್ತಿಯನ್ನು ಉಳಿಸ್ಕೊಡ್ಬೇಕು, ನಮ್ಮ ಮಠಮಾನ್ಯಗಳ ಆಸ್ತಿಯನ್ನು ಉಳಿಸ್ಬೇಕು. ಹಾಗೆ ಮಂತ್ರಾಲಯಕ್ಕೂ ಕೂಡ ತಕರಾರು ಎತ್ತುತ್ತಿದ್ದಾರೆ, ಅದಕ್ಕೂ ಕೂಡ ಅಪಾಯ ಎದುರಾಗಬಾರ್ದು ಅನ್ನೋ ದೃಷ್ಟಿಯಿಂದ ಬಿ ಜೆ ಪಿ ರಾಜ್ಯವ್ಯಾಪಿ ಚಳವಳಿಯನ್ನು ಹಮ್ಮಿಕೊಂಡಿದೆ. ಇದಕ್ಕೆ ಸಮಸ್ತ ಹಿಂದೂಗಳು ಕೈ ಜೋಡಿಸಬೇಕು. ಇದು ಕೇವಲ ಒಂದು ಪಕ್ಷದ ಕಾರ್ಯಕ್ರಮ ಅಲ್ಲ, ಇದು ಹಿಂದೂಗಳ ಅಳಿವು ಮತ್ತು ಉಳಿವಿನ ಪ್ರಶ್ನೆಯಾಗಿದೆ. ಇದಕ್ಕೆ ಎಲ್ಲರೂ ಕೂಡ ಇದಕ್ಕೆ ಕೈ ಜೋಡಿಸಿ ನಾವು ಕೆಲಸವನ್ನು ಮಾಡಿದರೆ ಅಷ್ಟೇ ಇದನ್ನು ಭೂಮಿಯನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ.